ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ನಮ್ಮ ಬಾಲ್ಯದ ನೆನಪುಗಳು ಈ ನೋಡಿದಾಗೆಲ್ಲ ನಮಗೆ ಖುಷಿ ಕೊಡುವಂತ ಒಂದು ದೃಶ್ಯ ಇದು. ಮರು ಸೃಷ್ಟಿಗಳು ಈ ಜನಪದ ಲೋಕ ಮತ್ತೆ ಗ್ರಾಮ ಲೋಟ, ಮಣ್ಣಿನ ಒಲೆ, ಅಲ್ಲಿ ಆ ಮೂಲೆಯಲ್ಲಿ ಕಾಣುವ ಕುಂಬಾರರ ಮನೆ, ನಿಮ್ಗೆ ಏನು ಕುರುಬರ ಮನೆ, ನೇಕಾರರ ಮನೆ ಇತ್ತು ಮೊದಲು. ಸೊ ಇವಾಗೆಲ್ಲ ನಾವು ಕಡಿಮೆ ಒಂದು ಮರದ ಕೆಲಸಗಳನ್ನ ಕುಲುಮೆಯಲ್ಲಿ ಕದ್ರು. ಹಾಗಾಗಿ ಎತ್ತಿನ ಗಾಡಿಗೆ ಬೇಕಾದಂತ ಕಬ್ಬಿಣದ ನೋಡಿ, ಬಾವಿಯಿಂದ ಮೊನ್ನೆ ನೀರು ತರೋ ದೃಶ್ಯ, ಸೊಂಟದ ಮೇಲೆ ತಲೆ ಮೇಲೆ
ಅವರಿಗೆ ಇದು ನೋಡೋದಕ್ಕೋಸ್ಕರ ಇದು ಹೇಗಿದೆ ಏನು.
ಅವರು ಸ್ಟ್ರಾಂಗ್ ಆಗಿರ್ತಾ ಇದ್ರು ಅಂದ್ರೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಹಿಂದೆ ಮನೆ ಮನೆಗೆ ಅಥವಾ ಗ್ರಾಮಕ್ಕೆ ಕೆಲವು ಜಾದು ಹಾಡು ಹೇಳೋರು ಅಥವಾ ಈ ತರ ಒಂದು ಕಲ್ಚರ್ ಆಕ್ಟಿವಿಟೀಸ್ ಮಾಡೋರು ಬರ್ತಾ ಇದ್ರು. ಸೊ ಬಂದಾಗ ಮಕ್ಕಳಿಗೆ ಇದೇ ಮನೋರಂಜನೆ. ಸೊ ಅಲ್ಲಿ ನೋಡಿ, ಕೆಲವೊಂದು ಫೋಟೋಗಳನ್ನ ಹಾಕ್ತಾ ಇದ್ರು, ಮಕ್ಕಳನ್ನ ನೋಡಿ ಅಂತ ಹೇಳ್ತಾ ಇದ್ರು. ವಿಚಿತ್ರವಾದ ಫೋಟೋಗಳು ಕಾಣ್ತಾ ಇತ್ತು, ಅದು ನೋಡ್ತಾ ಇದ್ರು, ಬಹಳ ಖುಷಿ ಪಡ್ತಾ ಇದ್ರು. ಅಂತ ಕಾಲ ಇತ್ತು, ಎಷ್ಟು ಬೇಗ ಮರ್ತೋಯ್ತು ಅಂತ ಹೇಳಿ ನೋಡ್ಬೋದು. ಬಹಳ ಚೆನ್ನಾಗಿರುವಂತ ಒಂದು ದೃಶ್ಯ ಇದು. ಸೊ ವಂಡರ್ಫುಲ್ ಆಗಿರುವಂತಹ ಈ ತರ ಚಿತ್ರಣವನ್ನ ಮರುಸೃಷ್ಟಿ ಮಾಡಿದ್ದಾರೆ. ಈ ಒಂದು ಮರುಸೃಷ್ಟಿ ಮಾಡಿದವರಿಗೆ ನಾವು ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ನಮ್ಮ ಬಾಲ್ಯದ ನೆನಪುಗಳು ಈ ನೋಡಿದಾಗೆಲ್ಲ ನಮಗೆ ಖುಷಿ ಕೊಡುವಂತ ಒಂದು ದೃಶ್ಯ ಇದು. ಸೊ ಬನ್ನಿ, ಈ ಮುಂದೆ ನೋಡಿ, ನಿಮ್ಗೆ ಇನ್ನೇನು ತೋರಿಸ್ತೀನಿ ಬನ್ನಿ. ನಾವು ಮನೆ ಮನೆಗೆ ಈ ರೀತಿಯ ಒಂದು ಹಾಡು ಹೇಳ್ಕೊಂಡು ಬರೋರು ಅಥವಾ ಮನೆ ಮನೆಗೆ ಬರ್ತಾ ಇದ್ರು. ಸೊ ತಮ್ಮ ಭಿಕ್ಷಾಟನೆ ಮಾಡ್ತಾ ಇದ್ರು, ಅದರ ಜೊತೆಗೆ ಮನರಂಜನೆ ಸಹ ಅನ್ನ ನಮಗೆ ನೀಡ್ತಾ ಇದ್ರು. ಸೊ ಹಾಗೆ ಮುಂದೆ ಹೋದ್ರೆ ಪ್ರತಿಯೊಬ್ರು ಕೂಡ ಇವರು ಮನೆ ಮನೆ ಬಾಗಿಲಿಗೆ ಮನರಂಜನೆ ಮಾಡ್ಕೊಂಡ್ ಬರೋರು, ಹಲವು ಕಥೆಗಳನ್ನ ಹೇಳ್ತಾ ಇದ್ರು, ಹಲವು ನಾಟಕಗಳನ್ನ ಮಾಡ್ತಾ ಇದ್ರು. ಪ್ರತಿ ವರ್ಷ ಪ್ರತಿಯೊಂದು ಊರಿಗೂ ಕೂಡ ಈ ತರ ಬರ್ತಾ ಇದ್ರು. ಇವಾಗೆಲ್ಲ ಈ ತರ ಪದ್ಧತಿಗಳೆಲ್ಲ ನಾಶವಾಗ್ತಾ ಇದೆ. ಈಗಿನ ಮಕ್ಕಳಿಗೆ ಯಾವುದೇ ರೀತಿ ಎಂಟರ್ಟೈನ್ಮೆಂಟ್ ಇಲ್ಲ. ಎಂಟರ್ಟೈನ್ಮೆಂಟ್ ಅಂದ್ರೆ ಟಿವಿ, ಮೊಬೈಲು ಅಷ್ಟೇ ಮಾತ್ರ ಅಂತ ಹೇಳ್ಬೋದು. ಇಲ್ಲಿ ಮರು ಸೃಷ್ಟಿಗಳು ಈ ಜನಪದ ಲೋಕ ಮತ್ತೆ ಗ್ರಾಮೀಣ ಪ್ರದೇಶದ ಹಲವು ವಿಚಾರಗಳನ್ನ ಮರುಸೃಷ್ಟಿ ಮಾಡಿದ್ದಾರೆ ಈ ಜಾಗದಲ್ಲಿ. ನಿಮ್ಮ ಮಕ್ಕಳಿಗೆ ದಯವಿಟ್ಟು ಕರ್ಕೊಂಡ್ಬಂದು ತೋರಿಸಿ ಈ ವಿಚಾರಗಳನ್ನು ಮಾಡಿ. ಈಗ ಇತ್ತ ಈಗ ಇವೆಲ್ಲ ಈಗಿನ ಮಕ್ಕಳಿಗೆ ಗೊತ್ತಿಲ್ಲ ಅಂತ ಹೇಳ್ಬೋದು. ಸೊ ನಾವು ಗೊತ್ತು ಮಾಡ್ಬೇಕು ಅಂದ್ರೆ ಈ ತರ ಒಂದು ಪ್ರದೇಶ ಎಲ್ಲೆಲ್ಲಿ ಇರುತ್ತೆ ಬಂದು ತೋರಿಸಿ ಅವರಿಗೆ ವಿಚಾರವನ್ನ ಮೂಡಿಸ್ಬೇಕು ಅಂತ ಹೇಳಿ ಮೂಲಕ ನಾನು ಹೇಳಬಲ್ಲೆ. ಸೊ ನೋಡಿ, ನಾಟಕ ಪ್ರದರ್ಶನ ಇದು. ಸೊ ಕಾಳು ಮನುಷ್ಯರ ಒಂದು ಪದ್ಧತಿಗಳನ್ನ ಇಲ್ಲಿ ತೋರಿಸಿದ್ದಾರೆ. ಸ್ನೇಹಿತರೆ, ಇದೊಂದು ಕುಂಬಾರರ ಮನೆ. ಕುಂಬಾರರ ಮನೆ ಅಂದ್ರೆ ಕುಂಬಾರರು ಮಣ್ಣಿನ ಹದ ಮಾಡಿ, ಇಲ್ಲಿ ಹದ ಮಾಡಿ ಯಾವ ಲೆವೆಲ್ಗೆ ಬೇಕು ಆ ಲೆವೆಲ್ಗೆ ಹದ ಮಾಡಿ ಅಲ್ಪ ಪ್ರಮಾಣದಲ್ಲಿ ನೀರು ಹಾಕಿ ಅವರು ಮಡಕೆಗಳನ್ನ ಅಥವಾ ಮಣ್ಣಿನ ಪಾತ್ರೆಗಳನ್ನ ಮಾಡ್ತಾ ಇದ್ರು. ಮಣ್ಣಿನ ಪಾತ್ರೆ ಎಲ್ಲ ಮಣ್ಣಿನ ತಟ್ಟೆ, ಮಣ್ಣಿನ ಲೋಟ, ಮಣ್ಣಿನ ಒಲೆ ಅಲ್ಲಿ ಆ ಮೂಲೆಯಲ್ಲಿ ಕಾಣ್ಬೋದು. ಆ ಮಣ್ಣಿನ ಒಲೆ ಸಹ ಇದೆ. ಅದಕ್ಕೆ ಮನೆಯ ಪ್ರತಿಯೊಬ್ಬರು ಕೂಡ ಸಹಕಾರ ಮಾಡ್ತಿದ್ರು, ಮನೆಯವರೆಲ್ಲರೂ ಸೇರ್ಕೊಳ್ತಾ ಇದ್ರು. ಸೊ ಇದು ಇತ್ತೀಚೆಗೆ ಇದು ಟ್ರೆಂಡ್ ಆಗಿ ಬೆಳೆದ್ಬಿಟ್ಟು ಮತ್ತೆ ಮಣ್ಣಿನ ಪಾತ್ರೆಗಳನ್ನು ಉಪಯೋಗಿಸೋ ಒಂದು ಪ್ರವೃತ್ತಿ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು.
ಸೊ ಇಲ್ಲಿ ತನ್ನ ಮನೆ ಆಕೆ ಪಾತ್ರೆಯನ್ನ ತೊಳಿತಾ ಇರೋದು. ಮಗು ಸಹ ಸದಾ ತಾಯಿ ಜೊತೆನೇ ಇರ್ತಾ ಇತ್ತು, ತಂದೆ ಜೊತೆ ಇರ್ತಿಂದ ತಾಯಿ ಜೊತೆನೇ ಇರ್ತಾ ಇತ್ತು, ತಾಯಿ ಆ ಬೆನ್ನಿಂದೇನೆ ಇರ್ತಾ ಇತ್ತು. ಅಲ್ಲೊಂದು ನಾಯಿ ಮರಿ ಸಹ ನೀವು ನೋಡ್ಬೋದು. ಯಾವಾಗ್ಲೂ ಕೂಡ ಮಾಲೀಕನ ಅಥವಾ ಮಾಲೀಕಿ ಏನ್ ಹಾಕ್ತಾರೆ ಅಂತ ಹೇಳಿ ಅದನ್ನ ಸಹ ಇರ್ತಾ ಇತ್ತು. ಸೊ ಇದು ಕುಂಬಾರರ ಮನೆ. ನಿಮ್ಗೆ ಏನು ಕುರುಬರ ಮನೆ, ನೇಕಾರರ ಮನೆ, ಅಗಸರ ಮನೆ, ಹಾಗೆ ಕುಂಬಾರರ ಮನೆ ಸಹ ನೀವು ನೋಡ್ಬೋದು. ಬಹಳ ಅದ್ಭುತವಾದಂತಹ ಮರುಕಲ್ಪನೆ, ಬಹಳ ಚೆನ್ನಾಗಿದೆ. ನಿಮ್ಗೆ ಇಲ್ಲಿ ಬಂದ್ರೆ ಪ್ರತಿಯೊಂದು ಸಹ ಒಂದು ಇದರಲ್ಲಿ ನೋಡ್ಬೋದು, ಎಲ್ಲಾ ರೀತಿಯ ಮನೆಗಳು ಸಿಗ್ತವೆ. ಸದಾ ತಾಮ್ರ ಮತ್ತೆ ಕಂಚಿನ ಪಾತ್ರೆಗಳನ್ನು ಉಪಯೋಗಿಸೋದ್ರಿಂದ ಅವಾಗವಾಗ ಅದು ತಾಮ್ರ ಮತ್ತೆ ಕಂಚಿನ ತೂತಗಳಾಗ್ತಾ ಇತ್ತು. ಅದನ್ನ ಮತ್ತೆ ಆ ಬೆಂಕಿಯಲ್ಲಿ ಕಾಸಿ ಆ ತೂತವನ್ನ ಮುಚ್ಚುವಂತ ಪ್ರಕ್ರಿಯೆ ಇರ್ಬೋದು. ಅದಕ್ಕೆ ಸವೆದು ಹೋದ ಭಾಗಕ್ಕೆ ಮತ್ತೊಂದು ಭಾಗವನ್ನ ಅಂಟಿಸುವ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ರು. ಈ ಪ್ರತಿ ಊರಲ್ಲೂ ಇರ್ತಾ ಇದ್ರು. ಇತ್ತೀಚೆಗೆ ಎಲ್ಲ ಮಾಯವಾಗಿದೆ ಅಂತ ಹೇಳ್ಬೇಕಂದ್ರೆ ಮತ್ತೆ ಯಾರು ರೀಯೂಸ್ ಮಾಡೋದೇ ಇಲ್ಲ, ಹಾಗೆ ಯೂಸ್ ಮಾಡಿ ಮೂಲೆಗಿಡ ಆಂಟಿಪೀಸ್ ಆಗಿದೆ. ಇಂಥ ಎಷ್ಟೋ ಮನೆಗಳಲ್ಲಿ ಇಲ್ಲ. ಇಲ್ಲಿ ಕೋಳಿ ಮರಿ ಸಹ ಇರೋದನ್ನ ಈ ದೃಶ್ಯವನ್ನ ಇಲ್ಲಿ ನೋಡ್ಬೋದು. ಇದು ಒಂದು ಕಲಾಯಿ ಅವರ ಮನೆ. ಕಲಾಯಿ ಅಂದ್ರೆ ಅದನ್ನ ತಾಮ್ರವನ್ನ ಕಲಾಯಿ ಹಾಕ್ತಾ ಇದ್ರು ಅಂತ ಹೇಳ್ತಾರೆ. ಅದು ಅಂತ ಇವೆಲ್ಲ ಆರೋಗ್ಯಕ್ಕೆ ಬಹಳ ಒಳ್ಳೇದಾದಂತಹ ಒಂದು ಪ್ರಕ್ರಿಯೆ. ಸೊ ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ಇದು ಚೌರದವರ ಮನೆ. ಚೌರದವರು ಏನಂತಂದ್ರೆ ಈ ಕ್ಷೌರಿಕರು, ಅಂದ್ರೆ ಶೇವಿಂಗ್ ಮಾಡೋ, ಶೇವಿಂಗ್ ಮತ್ತೆ ಕಟಿಂಗ್ ಮಾಡೋರು. ಸೊ ಅವ್ರು ಮನೆ ಮನೆಗೆ ಬರ್ತಾ ಇದ್ರು. ಕೆಲವ್ರು ನಾವು ಮಾಡಿಸ್ಕೋಬೇಕಿತ್ತು, ಆ ತರ ಇರುವಂತ ಒಂದು ಪದ್ಧತಿ ಇತ್ತು ಮೊದಲು. ಸೊ ಇವಾಗೆಲ್ಲ ನಾವು ಕಟಿಂಗ್ ಶಾಪ್ಗೆ ಕಟಿಂಗ್ ಮಾಡಿಸ್ತೀವಿ. ಸೊ ನೋಡಿ, ಎಲ್ಲ ಕಾಯ್ತಾ ಕೂತಿರೋರು, ಒಬ್ರಿಗಾದ್ಮೇಲೆ ಇನ್ನೊಬ್ರಿಗೆ ಮಾಡ್ತಾ ಇದ್ರು. ಸೊ ಇದು ಕಟಿಂಗ್ ಮಾಡೋರ ಮನೆ ಅಂತ ಹೇಳೋದು, ಚೌರಿಕರ ಮನೆ. ಇದು ಕೊಪ್ಪಳ ಜಿಲ್ಲೆಯಲ್ಲಿ ಇರುವಂತ ಕೆಲವು ಮನೆಗಳಂತ ಹೇಳಿ ತೋರಿಸ್ತಾರೆ. ಇವಾಗೆಲ್ಲ ಇದೆಲ್ಲ ಅವಾಗೆಲ್ಲ ಕುಲ ಕಸುಬಿನ ಮೇಲೆ ಅವರ ಜನಾಂಗವು ಇರ್ತಾ ಇತ್ತು. ನಾವು ಸೊ ನೋಡಿ, ಇದು ಕ್ಷೌರಿಕರ ಮನೆ. ಸೊ ಕ್ಷೌರಿಕರ ಮನೆ. ಸೊ ಹಂಚುಗಳನ್ನು ನೀವು ನೋಡ್ಬೋದು. ಹಂಚುಗಳು, ಹಳೆ ಹಂಚುಗಳು ಹೇಗಿರ್ತಾ ಇತ್ತು ಅದೇ ರೀತಿಯ ಹಂಚುಗಳನ್ನು ಸಹ ಹಾಕಿದ್ದಾರೆ. ನಿಮ್ಗೆ ಇನ್ನೊಂದು ಬಹಳ ಚೆನ್ನಾಗಿರುವಂತ ಅಲ್ಲಿ ಕಾಗೆ ಕಾಣ್ತಾ ಇದೆ ನೋಡಿ, ನಿಜವಾದ ಕಾಗೆ ಅನ್ಸುತ್ತೆ, ಬಟ್ ನಿಜವಾದ ಕಾಗೆ ಅಲ್ಲ, ಅದು ಮನೆ ಮೇಲಿರುವಂತ ಒಂದು ಕಾಗೆ ಇದೆ ನೋಡಿ. ಸೊ ಇದು ಹಿಂದೆ ಇರುವಂತಹ ಹಲವು ಮನೆಗಳು. ಇತ್ತೀಚೆಗೆ ನಮ್ಮ ಕರ್ನಾಟಕದವರೇ ಒಂದು ರಾಮನ ಮೂರ್ತಿಯನ್ನು ಕಿತ್ಕೊಟ್ಟಂತಹ ಫ್ಯಾಮಿಲಿ ಇದೆ. ಸ್ನೇಹಿತರೆ, ಇದು ಶಿಲ್ಪಕಾರರ ಮನೆ. ಈ ಶಿಲ್ಪಕಾರರ ಮನೆ ಏನು ಅಂದ್ರೆ, ಸೊ ಶಿಲ್ಪಿಗಳು ತಮ್ಮ ಶಿಲ್ಪಕಲೆಯನ್ನ ಕೆತ್ತಾ ಇದ್ರು. ಜೊತೆಗೆ ಹಕ್ಕಿರ್ಬೋದು, ಕಾರ್ ಇರ್ಬೋದು, ಪ್ರತಿಯೊಂದು ಸಹ ಕಲ್ಲಿನಲ್ಲಿ ಮಾಡೋದ್ರಿಂದ ಸೊ ಅವರು ಒಂದು ಫ್ಯಾಮಿಲಿ ಸಹ ಇಲ್ಲಿ ಶಿಲ್ಪಕಾರರು ಇರ್ತಾ ಇದ್ರು. ಸೊ ಇದು ಶಿಲ್ಪಕಾರರ ಮನೆ, ಬಹಳ ಚೆನ್ನಾಗಿ ಮರುಸೃಷ್ಟಿ ಮಾಡಿದ್ದಾರೆ. ಆ ನೀರಿನ ತರುವಂತಹ ಬಿಂದಿಗೆಯಲ್ಲಿ ನೀರು ತರುವಂತಹ ದೃಶ್ಯವನ್ನು ಇಲ್ಲಿ ನೋಡ್ಬೋದು. ಸೊ ಮನೆ ಆಕೆ ಅಲ್ಲಿ ದೃಶ್ಯವನ್ನು ನೋಡ್ಬೇಕಂದ್ರೆ ಇವಾಗಿನ ತರ ಯಾವುದೇ ರೀತಿ ನೆಲ್ಲಿಗಳು ಇರಲಿಲ್ಲ. ಸೊ ಬಾವಿಲಿಂದ ನೀರು ತಗೊಂಡ್ಬಂದು ನೀರು ಕುಡಿಬೇಕಿತ್ತು. ಎಷ್ಟು ಗ್ರಾಮವನ್ನ ಗ್ರಾಮ ಒಂದು ಮಾದರಿ ಗ್ರಾಮ ಹೇಗಿರಬೇಕು ಅನ್ನೋದೊಂದು ಮಾಡಿದೆ. ಯಾಕಂದ್ರೆ ಅವರದೇ ಆದಂತಹ ಒಂದು ಕಲ್ಪನೆಗಳು ಹಿಂದೆ ಇತ್ತು. ನಾವು ಹರಪ್ಪ ಮೊಹೆಂಜೊದಾರೋ ಅಂತ ಮಾದರಿಯ ಒಂದು ಗ್ರಾಮವನ್ನ ಅಥವಾ ಶೌಚವನ್ನ, ಪ್ರತಿ ರಸ್ತೆಯನ್ನ ಇಲ್ಲಿ ಮರುಸೃಷ್ಟಿ ಮಾಡಿದ್ದಾರೆ. ಇಂಥ ಗ್ರಾಮ ಇದ್ರೆ ತುಂಬಾ ಅನ್ಯೋನ್ಯವಾಗಿ ಬದುಕುವಂತ ಮಾಡ್ಬೋದು. ಇಲ್ಲಿ ಬಳೆಗಾರರ ಮನೆಯನ್ನು ಮಾಡಿದ್ದಾರೆ. ಬಳೆಗಾರರ ಮನೆ ಅಂದ್ರೆ ಹಿಂದೆ ಬಳೆ ಮಾರ್ಕೊಂಡು ಮನೆ ಮನೆಗೆ ಬರ್ತಾ ಇದ್ರು. ಹಬ್ಬ ಹರಿದಿನಗಳಲ್ಲಿ, ಮದುವೆಗಳಲ್ಲಿ, ಈ ಒಂದು ಕಾರ್ಯಕ್ರಮಗಳಲ್ಲಿ ಹೆಣ್ಣು ಮಕ್ಕಳು ಮನೆಯ ಮಂದಿ ಎಲ್ಲ ಕೈ ತುಂಬ ಬಳೆಯನ್ನ ತೊಟ್ಟುಕೊಳ್ಳುವ ಒಂದು ಸಂಭ್ರಮದ ಆಚರಣೆ ಇತ್ತು. ಇಂದು ಆ ಒಂದು ಆಚರಣೆ ಒಂದು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಹಳ್ಳಿಗಳಲ್ಲಿ ಕೆಲವು ಕಡೆ ಉಳಿದಿದೆ. ಸೊ ಇಲ್ಲೂ ಕೂಡ ಬಳೆಗಾರ ಮನೆಯನ್ನ ತೋರಿಸಿದ್ದಾರೆ. ಈ ಹೆಣ್ಣು ಮಕ್ಕಳು ಸಹ ಬಳೆಯನ್ನು ತೊಟ್ಕೊಂಡು ಸಡಗರದಿಂದ ಇಬ್ರು ನೋಡೋದನ್ನ ನೀವು ಇಲ್ಲಿ ಕಾಣ್ಬೋದು. ಕೋಳಿ, ಕುರಿ, ನಾಯಿ ಇಂಥ ಪ್ರತಿಯೊಂದು ಪ್ರಾಣಿಗಳು ಮನೆಯಲ್ಲಿ ಇರ್ತಾ ಇದ್ದು. ಸೊ ಇಲ್ಲಿ ಒಂದು ಹುಂಜ ಸದಾ ಕೂಗ್ತಾ ಇರ್ತಿತ್ತು. ಬೆಳಗ್ಗೆ ಆಗ್ಲಿ ಸಾಯಂಕಾಲ ಆಗ್ಲಿ ದಿನ ಸದಾ ಕೂಗ್ತಾ ಇರ್ತಿತ್ತು. ಸೊ ಈ ಕಬ್ಬಿಣದ ಕೆಲಸವನ್ನ ಮಾಡೋರ ಮನೆ. ನೇಗಿಲು ಮಾಡೋದಿರ್ಬೋದು, ಕತ್ತಿ ಮಾಡೋದಿರ್ಬೋದು, ಅಥವಾ ಪ್ರತಿಯೊಂದು ಮರದ ಕೆಲಸಗಳನ್ನ ಆ ಕುಲುಮೆಯಲ್ಲಿ ಕಬ್ಬಿಣವನ್ನ ಬಿಸಿ ಮಾಡಿ ಎಷ್ಟು ಶಾರ್ಪ್ ಬೇಕೋ ಆ ಶಾರ್ಪನ್ನ ಬಡಿಯುವಂತ ದೃಶ್ಯವನ್ನ ನೋಡ್ಬೋದು. ಅವರ ಕೈಯಲ್ಲಿ ಒಂದು ಸುತ್ತಿಗೆ ಇದೆ, ಬಲವಾದ ಸುತ್ತಿಗೆ ಇದೆ. ಬಲವಾದ ಸುತ್ತಿಗೆ ಅವರ ಆ ಒಂದು ಕಬ್ಬಿಣದ ಮೇಲೆ ಹೊಡೆದಾಗ ಅದು ತನ್ನ ಶೇಪ್ ಅನ್ನು, ತನ್ನ ಆಕಾರವನ್ನ ಬದಲಾವಣೆ ಮಾಡ್ಕೊಳ್ತಾ ಇತ್ತು. ಸೊ ನೀವು ನೋಡ್ಬೋದು, ಇಲ್ಲೂ ಕೂಡ ಹಳೆಯ ಉಪಯೋಗಿಸಿದ್ದಾರೆ. ಮರಗಳು ಪ್ರತಿಯೊಂದು ಬಹಳ ಚೆನ್ನಾಗಿ ಹಳೆಯದೇ ಇದೆ. ಸೊ ನೀವು ನೋಡ್ಬೋದು, ಆ ಅಂಚುಗಳೆಲ್ಲ ನೋಡಿದಾಗ ಸಾಮಾನ್ಯವಾಗಿ ಇದೊಂದು 100-150 ವರ್ಷ ಆಗಿರ್ಬೋದು. ಆ ರೀತಿಯ ಅಂಚುಗಳನ್ನ ನೋಡ್ಬೋದು. ಇಲ್ಲಿ ಈ ಕಮ್ಮಾರರ ಮನೆಯಲ್ಲಿ ಕಬ್ಬಿಣವನ್ನ ಬಡಿಬೇಕಾದ್ರೆ ಈ ಎತ್ತಿನ ಗಾಡಿ ಉಪಯೋಗಿಸ್ತಾ ಇದ್ರು. ಹಾಗಾಗಿ ಎತ್ತಿನ ಗಾಡಿಗೆ ಬೇಕಾದಂತ ಕಬ್ಬಿಣದ ಅದನ್ನು ಸಹ ಇವರು ಅಲ್ಲಿ ಹದವು ಮಾಡಿ ಹಾಕ್ತಾ ಇದ್ರು. ಸೊ ಅಲ್ಲೊಂದು ಕೋಳಿ ಹುಂಜವನ್ನ ನೋಡ್ಬೋದು. ಪ್ರತಿಯೊಬ್ಬರ ಮನೆಯಲ್ಲೂ ಭರಣಿ ಇದೆ. ಸೊ ಮೋಸ್ಟ್ಲಿ ಅದು ನಿಜವಾದ ಭರಣಿ ಅಂತ ಕಾಣುತ್ತೆ. ಮೋಸ್ಟ್ಲಿ ಅದು ಸಿಮೆಂಟ್ ಅಲ್ಲಿ ಮಾಡಿದ್ದು ಅಥವಾ ಮಣ್ಣಿನಲ್ಲಿ ಮಾಡಿದ್ದು ಅನ್ಸುತ್ತೆ. ಸೊ ನೋಡಿ, ಇದು ಬಹಳ ಅದ್ಭುತವಾದ ಚಿತ್ರಣ. ಅಂದ್ರೆ ಇಲ್ಲಿ ಕೊಡಗಿನ ಮನೆ ಅಂತ ತೋರಿಸಿದ್ದಾರೆ. ಸೊ ಕೊಡಗಿನ ಮನೆ ಅಂತ ಹೇಳಿ ಇಲ್ಲಿ ನಾರಿಯರು ಬಾವಿ ಮತ್ತೆ ಕೆರೆಯಿಂದ ನೀರು ತರುವಂತ ದೃಶ್ಯ. ಎಷ್ಟು ಚೆನ್ನಾಗಿದೆ ನೋಡಿ, ಬಾವಿಯಿಂದ ಮತ್ತೆ ನೀರು ತರುವ ದೃಶ್ಯ. ಸೊಂಟದ ಮೇಲೆ, ತಲೆ ಮೇಲೆ ಮನೆಯವರೆಲ್ಲ ಫಿಸಿಕಲಿ ಎಕ್ಸರ್ಸೈಸ್ ಆಗ್ತಾ ಇತ್ತು. ಯಾವ್ದೇ ರೀತಿ ಸೊಂಟ ನೋವಾಗ್ಲಿ, ಕುತ್ತಿಗೆ ನೋವು, ತಲೆನೋವು ಯಾವುದು ಬರ್ತಾ ಇರಲಿಲ್ಲ. ಆ ತರ ಕೆಲಸ ಮಾಡಿ ನೂರಾರು ವರ್ಷ ಬದುಕಿರ್ತಾ ಇದ್ರು. ಎಷ್ಟು ವಯಸ್ಸು ಅಂತ ಕೇಳಿದ್ರೆ ಇವಾಗಲೂ 80, 90, 100 ವರ್ಷ ಅಂತ ಹೇಳಿದ್ರು ಬದುಕಿದ್ರು ಅಂತ ಹೇಳ್ತಾರೆ. ಇದೆಲ್ಲ ಇದರ ಅವರೊಂದು ಗುಟ್ಟು ಅಂತ ಹೇಳ್ಬೋದು. ಇದು ಒಂದು ಕೊಡಗು, I mean ಕೂರ್ಗಲ್ಲಿ ಹೇಗೆ ಟ್ರೆಡಿಷನಲ್ ಇದು. ಸೊ ಅವರು ಯಾವಾಗಲೂ ಸದಾ ಒಂದು ಮನೆಯ ಒಂದು ಫಂಕ್ಷನ್ ಏನಿರುತ್ತೆ ಅದೊಂದು ಟ್ರೆಡಿಷನಲ್ ಬಟ್ಟೆಗಳನ್ನು ಹಾಕ್ತಾ ಇದ್ರು. ಇದು ಕೂರ್ಗಲ್ಲಿ ಇರುವಂತ ಒಂದು ಚಿತ್ರಣ. ಸೊ ಇದು ಪ್ರತಿಯೊಬ್ಬ ಒಂದು ಚಿತ್ರಣವನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಪ್ರತಿಯೊಂದು ಕೂಡ ಬಹಳ ನಿಮ್ಗೆ ಕಣ್ಣಿಗೆ ಖುಷಿ ಕೊಡುವಂತ ದೃಶ್ಯ. ನೀವು ದಯವಿಟ್ಟು ಬಂದು ನೋಡಿ. ಅಲ್ಲೊಂದು ನಾಯಿ ನೋಡಿ. ಸೊ ಆಗಲೇ ನಾಯಿ ತೋರಿಸಿದ್ದೆ, ಅದೇ ತರ ಬೆಕ್ಕು ನೋಡಿ, ಅಲ್ಲಿ ಅಲ್ಲೊಂದು ಬೆಕ್ಕಿದೆ. ಸೊ ಆ ಬೆಕ್ಕು ಸಹ ಅದೇ ರೀತಿ ಇದೆ ಬೆಕ್ಕು ಇಲ್ಲಿ.
ನನ್ನ ಹೆಸರು ರವೀಂದ್ರ. ನನ್ನ ನೇಟಿವ್ ಶರಾವತಿ ಮೂಲ ಅಂಬುತೀರ್ಥ, ಅಲ್ಲಿ ಅರಳು ಸುಳ್ಳಿ ಲಾಗದ ಮನೆ ಅಂತ.
ಎಲ್ಲಿ ಎಲ್ಲಿ ಮನೆ?
ಅರಳು ಸುಳ್ಳಿ ಲಾಗದ ಮನೆ, ಕೋಗಳೆ ಅಂತ.
ಓಕೆ.
ನಮ್ಮ ಫಾದರ್ ಊರು ಕೋಗಳೆ ಅಂತ, ತೀರ್ಥಹಳ್ಳಿ ತಾಲೂಕು.
ಹಾಂ.
ಅಲ್ಲಿಂದ ಬಂದು 50 ವರ್ಷ ಆಯಿತು. ನಾನು ಇಲ್ಲಿ ರಿಟೈರ್ಡ್ ಲೈಫ್ ಇದು ಮಾಡ್ತಾಯಿದ್ದೀನಿ. ಈಗ ನಾ ಅದನ್ನು ನೋಡಿ ಬಂದಿರೋದ್ರಿಂದ ಹಳ್ಳಿನಲ್ಲಿ ನಮ್ಮ ದನಗಳನ್ನ, ಆಕಳುಗಳನ್ನ, ರೈತರನ್ನೆಲ್ಲ ನೋಡಿದ್ದೀನಿ. ಈಗ ಇಲ್ಲಿ ಮಕ್ಕಳಿಗೋಸ್ಕರ, ನಮ್ಮ ಮಿಸ್ಸಸ್ಸಿಗೋಸ್ಕರ, ಮಿಸ್ಸಸ್ಸು ಬೆಂಗಳೂರು ಕಡೆಯವರೇ, ಅವರಿಗೆ ಇದು ನೋಡೋದಕ್ಕೋಸ್ಕರ ಇದು ಹೇಗಿದೆ, ಏನು ಹಳ್ಳಿ ಜೀವನ ಹೇಗಿತ್ತು, ಮಕ್ಕಳು ಹೇಗಿದೆ, ಇದು ಹೇಗಿರ್ತಿದ್ರು, ಸಾಕ್ತಿದ್ರು ಅವರು, ಚಿಕ್ಕ ಮಕ್ಕಳಿಗೆ ಬಟ್ಟೆಗಳು ಹೇಗೆ ಹಾಕ್ತಿದ್ರು ಅವಾಗಿನ ಬಟ್ಟೆಗಳಿಗೆ, ಆಮೇಲೆ ಮನೆಗಳಲ್ಲಿ ಯಾವ ಥರ ಜೀವನ ಮಾಡ್ತಿದ್ರು, ಒಬ್ಬೊಬ್ರದ್ದು ಒಂದೊಂದು ಕುಲಕಸಬು ಇರ್ತಿತ್ತು, ಅದನ್ನು ಇದು ಮಾಡ್ಕೊಂಡು ಹೋಗ್ತಾ ಇದ್ರು. ಅದನ್ನು ಇವ್ರು ನೋಡಿ ಅದು ತಿಳಿತಿದ್ರು. ಮುಂಚೆ ನಮ್ಮ ತಾತನ ಕಾಲದಲ್ಲಿ ಹೀಗಿತ್ತು ಅನ್ನೋದನ್ನು ತಿಳ್ಕೊತಾ ಇದ್ದಾರೆ ಅಷ್ಟೇ. ಅದನ್ನು ನಮ್ಮ ಮಕ್ಳಿಗೆ ತಿಳ್ಕೋಸ್ಕರ ನಾನು ಅದನ್ನು ಅವನ್ನೆಲ್ಲ ಒಂದು ಇದು ಮಾಡ್ತಾ ಇದ್ದೀನಿ.
ಈಗ ಮಕ್ಕಳು ತಿಳಿಸೋಕ್ಕೋಸ್ಕರ ಮಾಡಿ. ಏನು ಅನ್ಸುತ್ತೆ ನಿಮ್ಮ ಕಾಲದ ಹಳ್ಳಿಗೂ ಏನು ವ್ಯತ್ಯಾಸ?
ಒಂದು ನಮ್ಮ ಕಾಲದ ಹಳ್ಳಿಯಲ್ಲಿ ನಾವು ರಿಯಲ್ ಆಗಿ ನಾವು ಅನುಭವಿಸಿರೋದು. ಈಗಿನ ಹುಡುಗರು ಅದನ್ನ ನೋಡಿ ಸಂತೋಷ ಪಡೋದು, ಅದು ಬಿಟ್ಟರೆ ಇನ್ನೇನು ಇರೋದಿಲ್ಲ. ಆಮೇಲೆ ನಮಗೆ ಅದನ್ನ ನೋಡಿದ್ರೆ ಇಲ್ಲಿ ನಮಗೇನು ಹೊಸ್ತು ಅನ್ಸೋದಿಲ್ಲ. ಅಂದ್ರೆ ಇದು ಮುಂದೆ ಬೆಳ್ಕೊಂಡು ಹೋದ್ರೆ ನಿಮ್ಮ ಎಲ್ಲ ಮಕ್ಕಳು ಮುಂದಿನ ಜನರೇಷನ್ಗೆ ಹೀಗೂ ಒಂದಿತ್ತು.
ಚೆನ್ನಾಗಿದೆ,
ಈಗ 1000 ವರ್ಷ ಮುಂಚೆ ರನ್ನ ಪಂಪ ಇವರೆಲ್ಲ ಇದ್ರು, ಅದು ಆ ಕಾಲದ ಒಂದು ಇದಾಯ್ತು, ಕೃಷ್ಣ ಕಾಲದ ಒಂಥರದಲ್ಲಿ. ಈಗ ಇದರಲ್ಲಿ ಹಳ್ಳಿ ಜೀವನ ಹೇಗಿದೆ, ಅದು ಹೇಗೆ ಮಾಡ್ತಿದ್ರು ಅನ್ನೋದು ಒಂದಕ್ಕೆ ಮರು ಸೃಷ್ಟಿ ಮಾಡಿದ್ದಾರೆ.
ಮರುಸೃಷ್ಟಿ ಮಾಡಿದ್ದಾರೆ.
ಎಲ್ಲ ಇದು ತುಂಬ ಚೆನ್ನಾಗಿದೆ. ಇದು ಒಂದೇ ಅಲ್ಲ, ಆಮೇಲೆ ಈ ದೇವನಹಳ್ಳಿ ಹತ್ರ ಆ ಕಡೆ ಹೋಗಿದ್ವಿ, ಅಲ್ಲೂ ಚೆನ್ನಾಗಿ ಎಲ್ಲ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಇದು ತುಂಬ ಇನ್ನೂ ಬೆಳಿಬೇಕು ಅಂದರೆ ಫೈನಲ್
ಅಂದ್ರೆ ನೀವು ಕತೆ ಹೇಳೋದನ್ನ ರಿಯಲ್ ಆಗಿ ತೋರಿಸೋ ಒಂದು ಪ್ರಯತ್ನ ಮಾಡಿ.
ತೋರ್ಸೋ ಅಂದ್ರೆ ನಾವು ಹೇಳಿದ್ರೆ ಟೈಮ್ ಇರೋದಿಲ್ಲ ಹುಡುಗರಿಗೆ, ಕೆಲಸ ಅದು ಇದು ಹೇಳೋದು ಇದಾಗಲ್ಲ.
ಹೇಳಕ್ಕೂ ಟೈಮ್ ಇರಲ್ಲ, ಹೇಳಕ್ಕೂ ಟೈಮ್ ಇರಲ್ಲ.
ಅವ್ರು ನೋಡಿದಾಗ ಇದೇನು ಇದೇನು ಅಂತ ನಮ್ಮನ್ನು ಕೇಳ್ತಾರೆ. ಅವಾಗ ನೋಡೋ ನಮ್ಮ ಕಾಲದಲ್ಲಿ ಹೀಗಿತ್ತು, ಇವ್ರು ಹೀಗೆ ಇದು ಮಾಡ್ತಿದ್ರು, ಇದು ಭತ್ತ ತಗೊಂಡು ಅಕ್ಕಿ ಮಾಡ್ಕೋತಿದ್ರು, ಮಿಲ್ ಇರಲಿಲ್ಲ, ರೈಸ್ ಮಿಲ್ ಇರಲಿಲ್ಲ. ಇನ್ನು ನವಣೆ ಅವಾಗೆಲ್ಲ ಬಿದಿರು ಕೇನಿದೆಯಲ್ಲ ಅದ್ರದ್ದು ಇದನ್ನು ತಗೊಂಬಂದು ಅಕ್ಕಿ ಮಾಡಿಬಿಟ್ಟು ಬಿದಿರು ಅಕ್ಕಿ ಮಾಡಿ ತಿಂತಾಯಿದ್ರು.
ಬಿದಿರಕ್ಕಿ ಮಾಡಿ
ಈಗೆಲ್ಲ ಏನಾಗಿದೆ, ಪಾಲಿಶ್ ಮಾಡಿ ತಿಂತಾರೆ. ಅದರಲ್ಲಿ ಅದಕ್ಕೆ ಡಾಕ್ಟ್ರು ಇದಾಗಿದ್ದಾರೆ ಅಷ್ಟೇ. ಆ ಡಾಕ್ಟ್ರನ್ನ ಹುಡ್ಕೊಂಡಿದ್ದೀವಿ, ಅದು ಬಿಟ್ಟರೆ ಇನ್ನೇನಿಲ್ಲ.
ಚೆನ್ನಾಗಿದೆ. ಏನಂದ್ರೆ ನಾವು ನಮ್ಗೇನಂದ್ರೆ ಒಂದು ವಾರ ಎಲ್ಲ ಸಿಟಿ ಒಳಗಿದ್ದು ಯಾವಾಗಲೂ ಒಂದ್ಸತಿ ಈ ಥರ ಬಂದಾಗ ನೋಡೋದಕ್ಕೆ ತುಂಬ ಸಂತೋಷ ಆಗಿರುತ್ತೆ. ಅಷ್ಟು ಬಿಟ್ಟರೆ ಇನ್ನೇನು ಅನ್ಸೋದಿಲ್ಲ ನನಗೆ. ಹುಡುಗರ ಬಗ್ಗೆ ಅವ್ರು ಹೇಗೆ ಅನ್ಸ್ಕೋತಾರೆ, ಹೇಗೆ ತಗೋತಾರೆ ಅನ್ನೋದು ನಿಂತಿರುತ್ತೆ. ನಾವು ಈ ಊರಿಗೆ ಹೋದ್ರು ಒಂದು 8 ದಿನ ಅಲ್ಲೇ ಇದ್ಬಿಟ್ಟು ಅಲ್ಲಿ ಇದೆಲ್ಲ ನಮಗೆ ನೋಡಿರೋದ್ರಿಂದ ನಾವು ಅಲ್ಲಿದ್ದು ಏನು ನಮ್ಗೆ ಬೇಜಾರು. ಆದರೆ ಅಲ್ಲಿ ಇಲ್ಲಿ ಹುಡುಗರು ಅಲ್ಲಿ ಹೆಂಗಸರಾಗಲಿ ಜೆಂಟ್ಸೇ ಆಗಲಿ ಅವ್ರಿಗೆ 2 ದಿನ ಇರೋಕ್ಕಾಗಲ್ಲ. ಯಾಕೆಂದ್ರೆ ಹೀಗಿದ್ದು ನೋಡ್ಕೊಂಡು ಯಾಕೆಂದ್ರೆ ರುಟೀನ್ ಲೈಫ್ ಅವ್ರದ್ದು. ಬೆಳಿಗ್ಗೆ ಹೋಗ್ಬೇಕು ಕೆಲಸಕ್ಕೆ, ಆಮೇಲೆ ಸಾಯಂಕಾಲ ಬರಬೇಕು, ಆಮೇಲೆ ಆಯ್ತು ಊಟ ತಿಂಡಿ ಮಕ್ಕಳನ್ನ ನೋಡ್ಕೊಂಡು ಸ್ಕೂಲಿಗೆ ಸೇರಿಸು, ಅದು ಬಿಟ್ಟರೆ ಇನ್ನೇನಿಲ್ಲ. ಹೀಗಿದ್ದೆ ಮಕ್ಕಳನ್ನ ಕರ್ಕೊಂಡು ಪಿಕ್ನಿಕ್ ಥರ ಒನ್ ಡೇ ಪಿಕ್ನಿಕ್ ಹೋಗ್ಬಿಟ್ಟು ಬರೋದಷ್ಟೇ. ಅದು ಬಿಟ್ಟು.
ಸಾವಿರಾರು ವರ್ಷಗಳು ಆ ಮನುಷ್ಯ ತನಗೆ ಬೇಕಾದ ವಸ್ತುಗಳನ್ನ ತನ್ನ ಯಾವುದೇ ರೀತಿ ಯಂತ್ರಗಳನ್ನು ಉಪಯೋಗಿಸದೆ ತನ್ನ ಕೈಯಲ್ಲೇ ಮಾಡಿ ಹಲವು ಮಕ್ಕಳನ್ನ ಸಾಕಿ ಹಲವು ತೋಟ ಗದ್ದೆಗಳನ್ನೆಲ್ಲ ಮಾಡಿ ಮಾಡ್ತಾ ಇದ್ರು. ಸೊ ಕಮ್ಮಾರ ಹಲವು ಮನೆಗಳು, ಈ ತೊಟ್ಟಿ ಮನೆಗಳನ್ನ ಹೇಗೆ ಕಟ್ತಾ ಇದ್ರು, ಪ್ರತಿಯೊಂದು ಮರದೇ ಇರ್ತಾ ಇದ್ರು. ನೀವು ನೇಗಿಲು ಮಾಡುವ ವೈಖರಿಯನ್ನ ನೋಡ್ಬೋದು. ಇಲ್ಲೊಬ್ಬ ಕಮ್ಮಾರ ತಮ್ಮ ಅದನ್ನ ತನ್ನ ಬೇಕಾದ ಶೇಪಿಗೆ ತನ್ನ ಆಕಾರವನ್ನ ಮಾಡ್ತಾ ಇದ್ದಾನೆ. ಅಲ್ಲಿ ಪ್ರತಿಯೊಂದು ಸಹ ಬಹಳ ಅದ್ಭುತವಾದಂತಹ ಚಿತ್ರಣವನ್ನು ಮಾಡಬಹುದು. ಇದು ಒಂದು ಬಡಿಗರ ಮನೆ. ಅಂದ್ರೆ ಆ ಜಾತಿ ಅಂತ ಏನ್ ಹೇಳ್ತಿರ್ಲಿಲ್ಲ, ಇವರು ಬಡಿಗರು, ಕಮ್ಮಾರರು, ಇವರು ಕುರುಬರು, ಈ ತರ ಜನಾಂಗವನ್ನ ಗುರುತಿಸ್ತಾ ಇದ್ರು. ಸೊ ಇದೆಲ್ಲ ಖುಷಿ ಕೊಡುವಂತ ವಿಷಯ. ಇವಾಗ ಆ ತರ ವೈಖರಿಗಳು ಎಷ್ಟು ಬದಲಾಗಿದೆ ಅಂತಂದ್ರೆ ನಿಜವಾಗ್ಲೂ ಅವ್ರು ಹೇಳ್ಕೊಳಕ್ಕೆ ನಾಚಿಕೆ ಆಗಿದೆ, ಆ ರೀತಿಯ ಒಂದು ವೈಖರಿ ಬಂದಿದೆ. ಸೊ ಇಲ್ಲಿ ಬಡಿಗರ ಮನೆಯಲ್ಲಿ ಅದು ಏನು ಎತ್ತಿನ ಗಾಡಿಗೆ ಬೇಕಾದ ಚಕ್ರವನ್ನ ಸಹ ಅವರು ಮಾಡ್ತಾ ಇದ್ರು. ಸೊ ಇದು ಅವರ ಕೆಲಸ ಮಾಡುವ ವೈಖರಿಯನ್ನ ಇಲ್ಲಿ ತೋರಿಸಿದ್ದಾರೆ. ತಮ್ಮ ಆಯಸ್ಸಿನ ಆದಷ್ಟು ಒಂದು ಏನು ದಿನಗಳನ್ನ ತಮ್ಮ ಕೆಲಸದಲ್ಲಿ ಅವರು ತೊಡಗುತ್ತಾ ಇದ್ದರು ಅನ್ನೋ ದೃಶ್ಯವನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಇದು ಕಮ್ಮಾರರ ಮನೆ. ಕಮ್ಮಾರರ ಮನೆ ಹೇಗಿರುತ್ತೆ ಅಂತ ಹೇಳಿ ಸಂಪೂರ್ಣ ನೀವು ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ನೋಡಿ ಕಮ್ಮಾರರ ಮನೆ ನಿಜವಾಗ್ಲೂ ಆ ಪ್ರತಿಯೊಂದಕ್ಕೂ ಕೂಡ ಅದೇ ರೀತಿಯ ಅಂತ ಇರುವಂತ ದೃಶ್ಯ. ಸೊ ಬಹಳ ಚೆನ್ನಾಗಿದೆ. ಮುಂದೆ ಬನ್ನಿ ನೋಡೋಣ, ಹೋಗೋಣ.
4,
ಸೊ ಇದು ಹೀಗೆ ಹಾಗೆ ಬಂದ್ರೆ ಅಲ್ಲಲ್ಲಿ ರಸ್ತೆಗಳಲ್ಲಿ ಗ್ರಾಮೀಣ ಮಹಿಳೆಯರು ಬಟ್ಟೆಯನ್ನು ತೊಳೆಯಲಿಕ್ಕೆ ಹೋಗುವಂಥದ್ದು, ಜೊತೆಗೆ ಊಟವನ್ನ ಕೆಲಸ ಮಾಡೋರಿಗೆ ಗದ್ದೆ ತೋಟದಲ್ಲಿ ಕೆಲಸ ಮಾಡೋರಿಗೆ ಮನೆಯಿಂದ ಊಟ ತರುವಂತ ದೃಶ್ಯ, ಅಥವಾ ತಮ್ಮ ಪೇಟೆ ಅಂದ್ರೆ ಬೇಕಾದ ವಸ್ತುಗಳನ್ನ ತರಲಿಕ್ಕೆ ಪೇಟೆ ಅಂದ್ರೆ ಪಟ್ಟಣಗಳಿಗೆ ಹೋಗುವಂತ ದೃಶ್ಯಗಳು ಸಹ ನೀವು ಇಲ್ಲಿ ನೋಡ್ಬೋದು.
5, 6, 7, 8, 9,
ಸೊ ಇಲ್ಲೊಂದು ಮಾದರಿ ಶಾಲೆ ಇದೆ, ಸಾಲಿ ಗುಡಿ ಅಂತ ಹೇಳ್ತಾರೆ.
10,
ಅಂದ್ರೆ ಹಳ್ಳಿ ಮಕ್ಕಳಿಗೆ ಆ ಗುಡಿಗಳಲ್ಲಿ ಅಂದ್ರೆ ದೇವಸ್ಥಾನಗಳಲ್ಲಿ ಕೆಲವು ಭಾಗದಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಶಾಲೆಗಳನ್ನ ಮಾಡ್ತಾ ಇದ್ರು.
11,
ಸೊ ಬದುಕಲು
12,
ಬದುಕನ್ನು ರೂಪಿಸಕ್ಕೆ ಮಕ್ಕಳಿಗೆ ಹೇಗೆ ಪಾಠ ಮಾಡ್ಬೇಕು ಅಂತೇಳಿ ಗುರುಗಳು ತಮ್ಮ ಬೋಧನೆಯನ್ನ ಮಾಡುವಂತ ದೃಶ್ಯವನ್ನ ನೋಡ್ಬೋದು.
13, 14,
ಇಲ್ಲಿ ಒಬ್ಬ ಇದು ಬಹಳ ಅದ್ಭುತವಾದ ಚಿತ್ರಣ ಅಂತ ಹೇಳ್ಬೋದು. ಸೊ ಅವನು ತನ್ನ ಶೌಚವನ್ನ ಮಾಡುವ ದೃಶ್ಯವನ್ನ ಇಲ್ಲಿ ನೋಡ್ಬೋದು ನೀವು ಇಲ್ಲಿ.
15, 16,
ಸೊ ಅವನು ಶಾಲೆ ಹಿಂಭಾಗದಲ್ಲಿ ಶೌಚ ಮಾಡುವಂತ ದೃಶ್ಯವನ್ನ ಬಹಳ ಚೆನ್ನಾಗಿ ತೋರಿಸ್ತಾ ಇದ್ದಾರೆ.
17,
ಸೊ ಬಹಳ ಚೆನ್ನಾಗಿದೆ ಇಲ್ಲಿ.
10,
ಸ್ಲೇಟ್ನಲ್ಲಿ ಬಳಪದಲ್ಲಿ ಬರೆದಂತಹ ಮಕ್ಕಳು ನೀವಾಗಿದ್ದ ದಯವಿಟ್ಟು comment ಮಾಡಿ.
19,
ಸೊ ಇವಾಗ ಸ್ಲೇಟು ಬಳಪ ಇಂಥವೆಲ್ಲ ಕಾನ್ಸೆಪ್ಟೇ ಇಲ್ಲ.
20,
ಸೊ ಆ ಆ ಇ ಯನ್ನ ಮಕ್ಕಳಿಗೆ ಹೇಳ್ಕೊಡುವಂತ ದೃಶ್ಯವನ್ನ ಇಲ್ಲಿ ಗುರುಗಳು ಆ ಏನ ಬೋರ್ಡ್ ಅಲ್ಲಿ ಬರೆದು ಹೇಳ್ಕೊಡ್ತಾ ಇದ್ದಾರೆ.
1, 2,
ಮಕ್ಕಳು ಅದನ್ನ ಬರೀತಿರೋ ದೃಶ್ಯ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಸಹ ಕೊಡುವಂತ ಒಂದು ಯಾರು ನಿಮಗೆ ಅಂತ ಹೇಳಿ ಅದನ್ನ ತೋರಿಸಿದ್ದಾರೆ.
3,
ಸೊ ಬಹಳ ಚೆನ್ನಾಗಿದೆ. ನಾವು ಕೂಡ ಈ ರೀತಿಯ ಒಂದು ವಾತಾವರಣದಲ್ಲಿ ಬದುಕಿ ಬೆಳೆದು ದೊಡ್ಡವರಾದವರು.
5, 6,
ಸೊ ಈಗಿನ ಈ ತರ ಕೆಳಗೆ ಕೂತು ಪಾಠವನ್ನ ಕೇಳುವಂತ ಮಕ್ಕಳು ಸಹ ಇಲ್ಲ ಅಂತಾನೆ ಹೇಳ್ಬೋದು.
7,
ಬಹಳ ಚೆನ್ನಾಗಿರುವಂತ ಒಂದು ದೃಶ್ಯ, ಬಹಳ ಬಹಳ ಚೆನ್ನಾಗಿದೆ.
8,
ಸೊ ಇದು ಗ್ರಾಮೀಣದಲ್ಲಿ ಮಕ್ಕಳು ಕಲಿತು ತಮ್ಮ ಜೀವನವನ್ನ ರೂಪಿಸಿಕೊಳ್ಳುವಂತ ವೈಖರಿಯನ್ನ ಇಲ್ಲಿ ತೋರಿಸಿದ್ದಾರೆ.
9, 10,
ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಹಾಗೆ ಪಕ್ಕಕ್ಕೆ ಬಂದ್ರೆ ಸೊ ನೀವು ಇಲ್ಲಿ ನೋಡ್ಬೋದು.
11,
ಸೊ ಇಲ್ಲಿ ಆಗು ಹೋಗುಗಳ ಮತ್ತೆ ತಪ್ಪು ಮತ್ತೆ ಸತ್ಯ ಸುಳ್ಳು ಈ ತರ ಆಪಾದನೆಗಳನ್ನ ಒಂದು ಬಗೆಹರಿಸ್ಕೊಂತಾ ಇದ್ರು. ಹೇಗ್ ಬಗೆಹರಿಸ್ಕೊಂತಾ ಇದ್ರು ಅಂದ್ರೆ ವಾದ ವಿವಾದಗಳನ್ನ ಮತ್ತೆ ಪ್ರತಿಯೊಬ್ಬರ ಒಂದು ಕಷ್ಟಗಳನ್ನ ಕೇಳಿ ಅವ್ರಿಗೆ ನ್ಯಾಯವನ್ನ ಕೊಡ್ತಾ ಇದ್ರು. ಸೊ ನೀವು ನ್ಯಾಯ ಕೊಡುವಂತ ವೈಖರಿನ ಇಲ್ಲಿ ನೋಡ್ಬೋದು. ಇದು ಪಂಚಾಯತಿ ಕಟ್ಟೆ ಅಂತ ಹೇಳ್ತಾರೆ. ಸೊ ಪಂಚಾಯತಿ ಮಾಡೋರು, ಸೊ ಅಲ್ಲಿ ಶಾನುಭೋಗರು ಇರ್ಬೋದು ಅಥವಾ ಗೌಡರು ಅಥವಾ ಊರಿನ ಪ್ರತಿಯೊಬ್ಬರು ಹಿರಿಯರು ಕೂಡ ಈ ಒಂದು ಈ ಪಂಚಾಯತಿ ಕಟ್ಟೆಯಲ್ಲಿ ಇರ್ತಾ ಇದ್ರು, ನ್ಯಾಯ ಕೊಡ್ತಿದ್ರು. ಅವ್ರು ಹೇಳಿದಕ್ಕೆ ಈ ಸಾರ್ವಜನಿಕರು ಏನ್ ಮಾಡ್ತಾ ಇದ್ರು ಅಂದ್ರೆ ತಮ್ಮ ಒಂದು ನಿರ್ಧಾರಗಳಿಗೆ ಒಪ್ಕೊಳ್ತಾ ಇದ್ರು, ಅದೇ ತರ ನಡ್ಕೊಳ್ತಾ ಇದ್ರು, ತಪ್ಪುಗಳನ್ನ ಕಮ್ಮಿ ಮಾಡ್ತಾ ಇದ್ರು. ಅವಾಗಿನ ತರ ಪೊಲೀಸ್ ಸ್ಟೇಷನ್ ಯಾವುದು ಇರ್ಲಿಲ್ಲ. ಸೊ ಇದು ಪೊಲೀಸ್ ಸ್ಟೇಷನ್ ಬದಲು ಪಂಚಾಯತ್ ಕಟ್ಟೆ ಅಂತ ಹೇಳ್ಬೋದು. ಬನ್ನಿ ಮುಂದೆ ಹೋಗೋಣ. ಊರಿಗೆ ಒಂದು ಬಾವಿ ಇರ್ತಾ ಇತ್ತು, ಒಂದು ಅಥವಾ ಎರಡು ಬಾವಿ ಇರ್ತಿತ್ತು. ಆ ಬಾವಿಯಲ್ಲಿ ನೀರನ್ನ ಎಳೆದುಕೊಂಡು ಮನೆಗೆ ತಗೊಂಡು ಹೋಗ್ಬೇಕಾಗಿದ್ದು. ಅಲ್ಲೊಂದು ನಾರಿ ಮನೆಗೆ ತಗೊಂಡು ಹೋಗ್ತಿರುವ ತಾಮ್ರದ ಕೊಡ, ಆ ತಾಮ್ರದ ಕೊಡ ಮೊದಲೇ ದಪ್ಪ ಭಾರವಾಗಿರ್ತಿತ್ತು, ಅದ್ರಲ್ಲೂ ನೀರು ಸಹ ಭಾರ, ಆದ್ರೂ ಕೂಡ ಸೊಂಟದ ಮೇಲೆ ಎತ್ಕೊಂಡು ಆ ನೀರನ್ನ ತಗೊಂಡು ಹೋಗ್ತಾ ಇದ್ರು. ನಿಜವಾಗ್ಲೂ ನೋಡಿ ಎಷ್ಟು ಅವ್ರು ಸ್ಟ್ರಾಂಗ್ ಆಗಿರ್ತಾ ಇದ್ರು ಅಂದ್ರೆ, ಅಲ್ಲಿ ತಮ್ಮ ಗಂಡಸು ಅಥವಾ ಹಿರಿಯರು ಮನೆ ನೀರು ಎಳ್ಕೊಂತ ಇದ್ರು, ಬಾವಿಯಿಂದ ಎಳ್ಕೊಡ್ತಾ ಇದ್ರು, ನೀರು ತಗೊಂಡು ಹೋಗ್ತಾ ಇದ್ರು. ಸೊ ಈ ವೈಖರಿಗಳನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಇದು ಊರಿಗೆ ಒಂದೇ ಬಾವಿ ಇರ್ತಾ ಇತ್ತು. ಅದಕ್ಕೆ ಗಾದೆ ಹೇಳೋದು, ಬಂದವರು ನೀರಿಗೆ ಬರ್ದಲೇ ಇರ್ತಾರ ಅಂತ ಹೇಳ್ತಾರಲ್ಲ, ಹಾಗಾಗಿ ಊರಿಗೆ ಬಂದವರು ನೀರಿಗೆ ಬರ್ಲೇಬೇಕಿತ್ತು. ಯಾಕಂದ್ರೆ ನೀರು ಬಾವಿಗೆ ಊರಲ್ಲಿ ಒಂದೇ ಬಾವಿ ಇರ್ತಾ ಇತ್ತು. ಹಾಗಾಗಿ ಈ ಬಗ್ಗೆ ಊರಿಗೆ ಬಂದವರು ನೀರಿಗೂ ಬರಲ್ಲ, ಎಲ್ಲಿಗೂ ಬರಲ್ಲ, ಆ ರೀತಿ ವೈಖರಿಗಳು ಇಲ್ಲಿದೆ. ಆ ಒಂದು ಗಾದೆ ಮಾತು ಹಳ್ಳಿಯಿಂದ ಬಂದಂಥದ್ದು. ಹಾಗೆ ಮುಂದೆ ಬನ್ನಿ, ಎರಡು ಕಡೆ ಮೂರ್ ಕಡೆ ನಾಲ್ಕು ಕಡೆ ಈ ತರ ನೀರು ಎಳೆಯುವಂತ ಇರ್ತಾ ಇತ್ತು. ರಾಟೆ ಅಂತ ಹೇಳ್ತಾರೆ, ಆ ರಾಟೆ ಹಗ್ಗ ಹಾಕ್ಬಿಟ್ಟು ನೀರು ಎಳಿತಾ ಇದ್ರು, ಇದು ಇರ್ತಾ ಇತ್ತು. ಸೊ ಇದು ತುಂಬಾ ಆಳ ಇರ್ತಾ ಇತ್ತು, ತುಂಬಾ ಶಕ್ತಿಯಾಗಿ ಇರ್ತಿತ್ತು. ಫಿಸಿಕಲಿ ಎಕ್ಸರ್ಸೈಸ್ ಮಾಡುವಂತ ಒಂದು ವೈಖರಿ ಆಗಿದ್ದು. ನೀರು ತಗೊಂಡು ಹೋಗ್ತಿರುವ ದೃಶ್ಯವನ್ನು ಸಹ ನೀವು ಇಲ್ಲಿ ನೋಡ್ಬೋದು. ಹಾಗೆ ಮುಂದೆ ಬಂದ್ರೆ ನೀವು ಎಷ್ಟು ನೋಡಿದಷ್ಟು ನಿಮಗೆ ಕಲ್ಪನೆಗಳು, ವಿಚಾರಗಳು ಸಿಗ್ತವೆ. ಅಲ್ಲಲ್ಲಿ ಕೋಳಿಗಳು, ಮಕ್ಕಳು ಆಟ ಆಡೋ ರೀತಿಗಳು, ಅಲ್ಲಿ ಲಗೋರಿ ಆಡ್ತು ನೋಡಿ, ಲಗೋರಿ ಆಡ್ತಿರುವ ದೃಶ್ಯವನ್ನ ನೀವು ಇಲ್ಲಿ ನೋಡ್ಬೋದು. ಮಕ್ಕಳು ಲಗೋರಿ ಆಡ್ತಿರುವ ದೃಶ್ಯ.
ಸೊ ಹಾಗೆ ಸಂಜೆ ಆಯ್ತು ಅಂತಂದ್ರೆ ನೀರು, ಬೆಳಗ್ಗೆ ಆಯ್ತು ಸಂಜೆ ಆಯ್ತು ಅಂದ್ರೆ ನೀರು ತರುವ ದೃಶ್ಯ, ಮಕ್ಕಳು ಸದಾ ಆಟ ಆಡ್ತಾ ಇದ್ರು. ಹಾಗೆ ಸೌದೆಯನ್ನ ಕಟ್ ಮಾಡಿ ಆ ಸೌದೆ ಮಾರುವಂತ ವೈಖರಿ ಸಹ ಮೊದಲಿತ್ತು. ಮನೆ ಮನೆಗೆ ಹೋಗಿ ಸೌದೆಯನ್ನ ಮಾರ್ತಿರುವಂತಹ ದೃಶ್ಯಗಳನ್ನ ಸೊ ನೀವು ಇಲ್ಲಿ ನೋಡಬಹುದು. ಇದು ಸೌದೆಯನ್ನ ಮಾರುವಂತದ್ದು, ಅಥವಾ ಅವ್ರ ಮನೆಗಿರ್ಬೋದು ಅಥವಾ ಮಾರಕ್ ಸಹ ಸೌದೆಯನ್ನು ತಗೊಂಡೋಗ್ತಾ ಇದ್ರು. ಆ ನಾಯಿ ಸಹ ನೋಡಿ, ಅಲ್ಲಿ ನಾಯಿ ಸಹ ಚಿತ್ರಣವನ್ನ ಮಾಡಿದ್ದಾರೆ. ಜೊತೆಗೆ ಹಾಗೆ ಇಲ್ಲಿ ಕೋಳಿಯ ಚಿತ್ರಣ, ಕೋಳಿ ಸದಾ ಮೇಯ್ತಾ ಇರ್ತಾ ಇತ್ತು, ತನ್ನ ಆಹಾರಕ್ಕಾಗಿ ಹುಡ್ಕಾಡ್ತಾನೆ ಇರ್ತಿತ್ತು. ಆ ಚಿತ್ರಣವನ್ನು ಸಹ ಇಲ್ಲಿ ನೋಡ್ಬೋದು. ಸೊ ಬಹಳ ಚೆನ್ನಾಗಿರುವಂತ ಒಂದು ದೃಶ್ಯ ಇದು. ಸೊ ಬಹಳ ಚೆನ್ನಾಗಿರುವಂತ ಕಲ್ಪನೆ ಕೂಡ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇಲ್ಲಿ ಭರಣಿ ಅಂದ್ರೆ ಒಂದು ಸಗಣಿಯಲ್ಲಿ ಮಾಡಿದಂತಹ ಒಂದು ಭರಣಿ ಇದು, ಒಣಗಿಸಿಟ್ಟಿದ್ದಾರೆ, ಇಲ್ಲಿ ಜೋಡಿಸಿಟ್ಟಿದ್ದಾರೆ. ಸೊ ಹಾಗೆ ಮೀನನ್ನ ಮನೆ ಬಾಗಿಲಿಗೆ ಮಾರಕ್ಕೆ ತಗೊಂಡೋಗ್ತಾ ಇದ್ರು. ಈಗಿನ ತರ ಮಾರ್ಕೆಟ್ ಇದ್ರು ಕೂಡ ಆವಾಗ ಅವಾಗ ಮೀನನ್ನ ಹಿಡ್ಕೊಂಡು ತಗೊಂಡು ಹೋಗುವಂತ ಒಂದು ದೃಶ್ಯವನ್ನು ಇಲ್ಲಿ ನೋಡ್ಬೋದು. ನಾಯಿ ಮೀನಿನ ವಾಸನೆಗೆ ನಾಯಿ ಕೂಡ ಹಿಂದೆ ಹೋಗ್ತಾ ಇದೆ. ಸೊ ಆ ಚಿತ್ರಣವನ್ನ ಸಹ ಬಹಳ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಒಂದು ವಡ್ಡರ ಮನೆ ಅಂತ ಮಾಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ವಡ್ಡರ ಮನೆ ಅಂದ್ರೆ ಆ ಕಲ್ಲು ಕೆಲಸವನ್ನ ಮಾಡುವಂತವ್ರು, ಶಿಲ್ಪಿಗಳು ಬೇರೆ, ಕಲ್ಲು ಕೆಲಸವನ್ನ ಮಾಡುವಂತವ್ರು. ಅಲ್ಲಿ ಆ ಕಲ್ಲು ಕೆಲಸ ಅಂತಂದ್ರೆ ನಮಗೆ ಬೇಕಾದಂತಹ ಒಂದು ಒಳಕಲ್ಲು, ಆಮೇಲೆ ಖಾರವನ್ನ ರುಬ್ಲಿಕ್ಕೆ ಬೇಕಾದಂತಹ ಮಾಡುವಂತಹ ಕಲ್ಲು ಇರ್ಬೋದು. ಪ್ರತಿಯೊಬ್ರು ಮನೆಯವರೆಲ್ಲ ಸೇರಿ ಅದನ್ನ ಚಿತ್ರಣವನ್ನು ನೋಡ್ಬೋದು. ಮನೆಯವರೆಲ್ಲ ಸೇರ್ಕೊಂಡು ಈ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಕೋಳಿ ನಾಯಿಗಳು ಸದಾ ಮನೆ ಮುಂದೆ ಓಡಾಡ್ತಾನೆ ಇರ್ತಾ ಇದ್ದು. ಸೊ ಇದು ಒಂದು ವಡ್ಡರ ಮನೆ. ಇದು ಕಲ್ಲಿಂದ ಮಾಡೋ ಕೆಲಸವನ್ನ ವಡ್ಡರ ಮನೆ ಅಂತ ಕರಿತಾ ಇದ್ರು. ಈಗಿನ ಮಕ್ಕಳಿಗಿಂತವೆಲ್ಲ ವಡ್ಡರ ಮನೆ, ಅವ್ರ ಮನೆ, ಇವ್ರ ಮನೆ ಅಂತ ಗೊತ್ತಾಗೋದಿಲ್ಲ. ಸೊ ಹಾಗೆ ಮುಂದೆ ಬನ್ನಿ. ಸೊ ಇದು ಸ್ನೇಹಿತರೆ, ಇದು ಬೆಸ್ತರ ಮನೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬೆಸ್ತರ ಮನೆ ಅಂದ್ರೆ ಮೀನು ಹಿಡಿಯೋರ ಮನೆ. ಸೊ ಆಮೇಲೆ ಮೀನು ಹಿಡ್ಕೊಂಡು ಮೀನನ್ನ ಮಾರಿ ತಮ್ಮ ಜೀವನವನ್ನು ರೂಪಿಸ್ಕೊಂಡು ತನ್ನ ಸಂಸಾರವನ್ನ ನಡೆಸ್ತಾ ಇದ್ರು. ಇದು ಒಂದು ಬೆಸ್ತರ ಮನೆ, ಮೀನು ಹಿಡಿಯುವಂಥವ್ರ ಮನೆ. ಸೊ ಇಲ್ಲಿ ಮಾರಾಟಕ್ಕೆ ಹೊರಟ ದೃಶ್ಯ ಪ್ರತಿಯೊಂದು ಸಹ ಇಲ್ಲಿ ಒಂದು ಹಾಗೆ ಈಗಲೂ ಕೂಡ ಅಲ್ಲಲ್ಲಿ ಕೆಲವು ಕಡೆ ಇದೆ. ಬಟ್ ಯಾರು ತಮ್ಮ ಈ ತರ ಕುಲಕಸುಬು ಅಂತ ಏನು ಮಾಡ್ತಾ ಇಲ್ಲ. ಕೆಲವರು ಕೆಲವು ಕಡೆ ಮಾಡ್ತಾರೆ, ಕೆಲವು ಕಡೆ ಮಾಡಲ್ಲ. ಗ್ರಾಮೀಣ ಮನೆ ಹೇಗಿದೆ ಅಂತ ಅದು. ಸ್ನೇಹಿತರೆ, ಇಲ್ಲೊಂದು ಸುಣ್ಣಗಾರರ ಮನೆ. ಯಾಕಂದ್ರೆ ಈ ಹಿಂದೆ ಹಬ್ಬ ಹರಿದಿನಗಳಲ್ಲಿ, ಮದುವೆ ಮುಂಜಿಗಳಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಮನೆಗೆ ಬಣ್ಣವನ್ನು ಬೆಳೀತಾ ಇದ್ರು. ಸೊ ಬಣ್ಣ ಬೆಳೀತು ಅಂದ್ರೆ ಸುಣ್ಣವನ್ನು ಬೆಳೀತಾ ಇದ್ರು. ಆ ಸುಣ್ಣವನ್ನ ಬೇಯಿಸುವ ವೈಖರಿ, ಅಲ್ಲಿ ಕಲ್ಲಿದೆ, ಸುಣ್ಣದ ಕಲ್ಲಿದೆ. ಆ ಸುಣ್ಣದ ಕಲ್ಲವನ್ನ ಮನೆಯಲ್ಲಿ ಬೇಯಿಸ್ತಾ ಇದ್ರು. ಸೊ ಬೇಯಿಸಿದ ಒಂದು ದೃಶ್ಯವನ್ನ ನೀವು ಇಲ್ಲಿ ನೋಡ್ಬೋದು. ಇದು ಸುಣ್ಣಗಾರರ ಮನೆ ಅಂತ ಹೇಳ್ತಾರೆ. ಇತ್ತೀಚೆಗೆ ಈ ತರ ಒಂದು ಕೆಲಸಗಳು ಹಳ್ಳಿಗಳಲ್ಲಿ ಕೆಲವು ಕಡೆ ಮಾತ್ರ ಉಳಿದಿದೆ, ಕೆಲವು ಕಡೆ ಇಂತಹ ಸರಿ ಇಲ್ಲ ಅಂತ ಹೇಳ್ಬೋದು. ಇದು ಸುಣ್ಣಗಾರರ ಮನೆ, ಸುಣ್ಣವನ್ನ ತಯಾರು ಮಾಡೋದು. ಸೊ ಇದು ಕೆಲವು ಕಡೆ ಈಗಲೂ ರೈತರ ಮನೆಯಲ್ಲಿ ಇರ್ಬೋದು. ಸೊ ಈ ತರ ಒಂದು ಮಾಡಿದ್ರೆ ಅಲ್ಲಿ ನೋಡಿ ಕುರಿಗಳು ಸಹ, ಎಮ್ಮೆಗಳು, ಹಸುಗಳನ್ನ ಹೇಗೆ ಸಾಕ್ತಾ ಇದ್ರು, ಹಾಗೆ ಕುರಿಗಳನ್ನು ಸಾಕ್ತಾ ಇದ್ರು, ಅದರ ಹಾಲನ್ನು ಸಹ ಮಕ್ಕಳಿಗೆ ಕುಡಿಸ್ತಾ ಇದ್ರು. ಸೊ ಹಾಗೆ ಪಕ್ಕಕ್ಕೆ ಬಂದ್ರೆ ಚಮ್ಮಾರರ ಮನೆ. ಅಂದ್ರೆ ಚಮ್ಮಾರ ಅಂದ್ರೆ ಚರ್ಮದಿಂದ ಮಾಡಿದ ಚಪ್ಪಲಿಗಳನ್ನ ಹೊಲಿತಾ ಇದ್ರು, ಚಪ್ಪಲಿಗಳನ್ನ ಹಾಕ್ತಾ ಇದ್ರು. ಈಗಿನ ತರ ಪ್ಲಾಸ್ಟಿಕ್ ಇಂದ ಉಪಯೋಗಿಸುವಂತಹ ಚಪ್ಪಲಿಗಳು ಇರಲಿಲ್ಲ. ಚರ್ಮದ ಚಪ್ಪಲಿಗಳು, ಚರ್ಮದಂತಾರೆ ಸತ್ತ ಆ ಎಮ್ಮೆ, ಹಸು ಅಥವಾ ಪ್ರಾಣಿಗಳ ಚರ್ಮವನ್ನ ಉಪಯೋಗಿಸಿ ಚಪ್ಪಲಿಯನ್ನ ಮಾಡ್ತಾ ಇದ್ರು. ಒಂದು ಚಪ್ಪಲಿ ಹರಿದೋದ್ರೆ ಅದನ್ನ ಹೊಲಿಸ್ಕೊಂಡು ಮತ್ತೆ ಹಾಕುವಂತ ಪ್ರವೃತ್ತಿ ಮೊದಲಿತ್ತು. ಇದು ಸೊ ಇಲ್ಲಿ ಹಲವು ಚಪ್ಪಲಿಗಳನ್ನು ಇಲ್ಲಿ ಕಾಣಬಹುದು. ಮನೆ ಮುಂದೆ ಕೋಳಿ, ಮನೆ ಮುಂದೆ ಮಕ್ಕಳು ಸಹ ಆಟ ಆಡ್ತಾ ಇದ್ರು. ಸೊ ಈ ತರ ಚಿತ್ರಬೋದು. ಇವೆಲ್ಲ ಇವಾಗ ನಾವು ಒಂದು ಚಪ್ಪಲಿ ಬೇಕು ಅಂದ್ರೆ ಇವತ್ತು ಶಾಪಿಗೆ ಹೋಗ್ಬಿಟ್ಟು ಚಪ್ಪಲಿ ತಗೊಂತೀವಿ. ಬಟ್ ಹಿಂದೆ ಹಾಗಿರ್ಲಿಲ್ಲ. ಚಪ್ಪಲಿ ಬೇಕು ಅಥವಾ ಮಡಕೆ ಬೇಕು ಅಂದ್ರೆ ಕುಂಬಾರರ ಮನೆಗೆ ಹೋಗಿ ತಗೊಂತಾ ಇದ್ರು. ಹಾಗೆ ಚಪ್ಪಲಿನೂ ಸಹ ಏನ್ ಮಾಡ್ತಾ ಇದ್ರು, ಚಮ್ಮಾರರ ಮನೆಗೆ ಹೋಗಿ ತಗೊಂತಾ ಇದ್ರು. ಸೊ ಇವಾಗೆಲ್ಲ ಎಷ್ಟು ಬದಲಾವಣೆಗಳು ಆಗಿದೆ ಅಂತ ನೀವು ಜಸ್ಟ್ ಯೋಚನೆ ಮಾಡಿದ್ರೆ ಹೇಳಕ್ ಚಾನ್ಸೇ ಇಲ್ಲ. ಬನ್ನಿ ನೋಡೋಣ ಮುಂದೆ. ಸೊ ಇಲ್ಲಿ ಬನ್ನಿ. ಸೊ ಇಲ್ಲಿ ಲಂಬಾಣಿಯವರ ಮನೆ ಅಂತ ಹಾಕಿದ್ದಾರೆ. ಈ ಲಂಬಾಣಿಗರ ಭಾಷೆ, ವೇಷಭೂಷಣ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಕೂಡ ಡಿಫ್ರೆಂಟ್ ಆಗಿರುತ್ತೆ. ಅವರು ಕಾಡಿನಲ್ಲಿ ಕಟ್ಟಿಗೆ ತಂದು ಮಾರಾಟ ಮಾಡುವ ಕಾಯಕ ಸಾಮಾನ್ಯವಾಗಿತ್ತು. ಲಂಬಾಣಿ ಮತ್ತು ಲಂಬಾಣಿ ಹೆಸರಿನಿಂದಲೇ ಗುರುತಿಸುವ ಇವರ ಪುರುಷ ಮಹಿಳೆಯರು ಮನೆ ಕೆಲಸದಲ್ಲಿ ನಿರತರಾಗಿರುವಂತಹ ದೃಶ್ಯವನ್ನ ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಲಂಬಾಣಿ ಮಹಿಳೆ ಒಬ್ಬಳು ಪಾತ್ರೆ ತೊಳೆಯುವಂಥ ಒಂದು ದೃಶ್ಯ. ಆ ತಾಮ್ರದ ಬಕೆಟು, ತಾಮ್ರದ ಕೊಡ, ಅದೇ ಅವರ ಹಾಕಿರುವಂತ ವೇಷಭೂಷಣ ಅವರನ್ನ ಲಂಬಾಣಿ ಅಂತೇಳಿ ಗುರುತಿಸುವಂತ ಒಂದು ಚಿತ್ರಣವನ್ನ ಇಲ್ಲಿ ಮರುಸೃಷ್ಟಿ ಮಾಡಿದ್ದಾರೆ. ವಿಶೇಷವಾದಂತಹ ಒಂದು ಲೈಫ್ ಸ್ಟೈಲೇ ಅವ್ರದ್ದು ಇರ್ತಾ ಇತ್ತು, ಯಾರ್ದು ಲಂಬಾಣಿಯವ್ರದ್ದು. ಸೊ ಹೇಗೆ ಹಾಕೊಂತಿರೋ ಗೊತ್ತಿಲ್ಲ, ಬಟ್ ಇವಾಗೆಲ್ಲ ಅದೆಲ್ಲ ಫ್ಯಾಷನ್ ಆಗಿದೆ ಕೆಲವು ಕಡೆ ಇಂಥ ಲಂಬಾಣಿಯವ್ರ ಮನೆ ಉಳಿದಿದೆ. ಸೊ ಬನ್ನಿ ಮುಂದೆ ಇನ್ನೂ ಏನಿದೆ ತೋರ್ಸೋಣ ಬನ್ನಿ. ಆ ಹಿಂದೆ ಹಂದಿಗಳನ್ನು ಸಾಕ್ತಾ ಇದ್ರು. ಸೊ ಹಂದಿಗಳನ್ನ ಮನೆಗಳಲ್ಲಿ ಸಾಕ್ತಾ ಇದ್ರು. ಸೊ ಹಂದಿಗಳನ್ನ ಸಾಕ್ತಾ ಇದ್ರು ಅನ್ನೋಕ್ಕಿಂತ ಮನೆಯ ಪಕ್ಕದಲ್ಲಿ ಹಂದಿಗಳು ಓಡಾಡ್ತಾ ಇದ್ದು. ಆ ಚಿತ್ರಣವನ್ನ ನೀವಿಲ್ಲಿ ನೋಡ್ಬೋದು. ಸೊ ನೋಡಿ, ಹಂದಿಗಳು, ನಾಯಿಗಳು ಸದಾ ಮನೆ ಮುಂದೆ ಇರ್ತದೆ. ಎಲ್ಲ ಅನ್ಯೋನ್ಯವಾಗಿದ್ದು, ಯಾವುದೇ ರೀತಿ ಗಲಾಟೆಗಳು ಮಾಡ್ತಾ ಇಲ್ಲ, ಕುಸಿದ್ರು ಕೂಡ ಅನ್ಯೋನ್ಯವಾಗಿ ಇರ್ತಾ ಇದ್ದು ಅನ್ನೋ ಚಿತ್ರಣ.